ನಮಸ್ತೆ ಎಲ್ಲರಿಗೂ. ನಾವು ಎರಡನೇ ತರಗತಿಯಲ್ಲಿ ಓದುತ್ತಿದ್ದೇವೆ.
ನನ್ನ ಹೆಸರು ದೀಪ್ತಿ.
ನನ್ನ ಹೆಸರು ಖುಷಿ. ನಾವು ಇಂದು ಬಣ್ಣದ ಹಕ್ಕಿ ಪದ್ಯವನ್ನು ಹಾಡುತ್ತಿದ್ದೇವೆ. ಬಾರಲೆ ಹಕ್ಕಿ, ಬಣ್ಣದ ಹಕ್ಕಿ, ಬಾರಲೆ ಹಕ್ಕಿ, ಹಾರುವ ಹಕ್ಕಿ, ಗೆಳೆಯರು ಆಡರು ಯಾರೂ ಇಲ್ಲ, ಕಳೆಯುವುದೆಂದು ವೇಳೆಯನೆಲ್ಲ. ಬಾಬಾ ನನಗೂ ಹಾಡಲು ಕಲಿಸು, ಬಾಬಾ ನನಗೂ ಹಾರಲು ಕಲಿಸು. ಅವ್ವನು ನೀರಿಗೆ ಹೋಗಿಹಳು, ಅಪ್ಪನು ಪೇಟೆಗೆ ಹೋಗಿಹನು. ಅವ್ವನು ಬರಲಿ, ಅಪ್ಪನು ಬರಲಿ, ತಿನ್ನಲು ಹಣ್ಣನ್ನು ಕೊಡಿಸುವೆನು. ನನಗೂ ಎರಡು ರೆಕ್ಕೆಯ ಹಚ್ಚು, ಇಂಗಡೆ ಬಣ್ಣವ ಪುಚ್ಚವ ಚುಚ್ಚು, ನತ್ತಿಯ ಮೇಲೆ ಜುಟ್ಟನು ಹಚ್ಚು, ಮೆಲ್ಲನೆ ಮೇಲೆ ಹಾರಲು ಹಚ್ಚು. ನಾನು ನೀನು ಇಬ್ಬರು ಕೂಡಿ ಮುಗಿಲಿನ ಕಡೆಗೆ ಹಾಡುವ ಬಾ. ಅಲ್ಲಿಂದಿತ್ತ ಇಲ್ಲಿಂದತ್ತ ಹಾಡುತ್ತ ಹಾಡುತ್ತ ನಲಿಯುವ ಬಾ. Thank you.